ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಾರದಾ ಸ್ಕೂಲಿನ ಸಾಮೂಹಿಕ ಸಂಸ್ಥೆಗಳ ಅಧ್ಯಕ್ಷರಾಗಿರ್ತಕ್ಕಂಥ ದೇವರಾಜಣ್ಣವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮೇಶ್ ಅಣ್ಣವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ನಾಯಕರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಶಾರದಾ ಸಂಸ್ಥೆಯ ಪ್ರಾಧ್ಯಾಪಕ ವೃಂದವರೇ, ತಾವೆಲ್ಲ ಈಗ ನಮ್ಮ B.Ed sir ಮಾತಾಡ್ದಂಗೆ ಮತ್ತು ನಮ್ಮ RK ಮಾತಾಡ್ದಂಗೆ ಸಾರ್ವತ್ರಿಕ ಚುನಾವಣೆ ಇವತ್ತು ನಿಮ್ದೇನು ಆಗ್ನೇಯ ಕ್ಷೇತ್ರದ ಶಿಕ್ಷಕರ ಚುನಾವಣೆ ಬಂದಿದೆ, ಇದು ಪ್ರಜ್ಞಾವಂತರ ಚುನಾವಣೆ ಅಂತ ಹೇಳೋದು ತಪ್ಪಾಗ್ಲಾರ್ದು ಅಂತ ಹೇಳ್ತೀವಿ. Will decide already ನಾವು ಯಾವ ವ್ಯಕ್ತಿ ಬೇಕು ಅಂತ ಆಲ್ರೆಡಿ ಡಿಸೈಡ್ ಮಾಡಿರ್ತೀವಿ. ಓಕೆ, ಸೊ ತಾವುಗಳಿಗೆ ಗೊತ್ತಿರುತ್ತೆ ಯಾರಿಗೆ ಹಾಕಿದ್ರೆ ಒಳ್ಳೇದು, ಯಾರಿಗೆ ಹಾಕಿದ್ರೆ ಇರೋದು ಅಂತ. ಬಹುಶಃ ನನ್ನ ಒಂದು ಶಾಸಕರಾಗಿ ನನಗೊಂದು ಮಂದಾಳದೊಂದು ಮಾತಿದೆ. ಬಹುಶಃ ನಾನು ಅನ್ಕೊಂತೀನಿ ನಿಮ್ಮ ಕ್ಷೇತ್ರದಲ್ಲಿ ಬಹುಶಃ ಎಲೆಕ್ಷನ್ ಬರೋದು ಭಾರಿ ತಪ್ಪು ಅನ್ಕೊಂತೀನಿ. ಯಾವುದೇ ಕ್ಷೇತ್ರ ಬೇಕಾದ್ರೆ ಎಲೆಕ್ಷನ್ ಇಡ್ಬೋದು, ಶಿಕ್ಷಕ ಕ್ಷೇತ್ರಕ್ಕೆ ಎಲೆಕ್ಷನ್ ಇಡೋದು ಭಾರಿ ತಪ್ಪು ಅಂತ ನನ್ನ ಭಾವನೆ ಅಂತ ಹೇಳ್ತೀನಿ. ಯಾಕೆ ಹೇಳಿ? ಚುನಾವಣೆದ ನಮ್ಮಲ್ಲೇ ಎರಡು ಗುಂಪಾಗ್ಬಿಡ್ತವೆ, ಅದಲ್ವಾ?
ನಮ್ಮ ಸಮಸ್ಯೆಗಳನ್ನ ಅಲ್ಲಿ ಚರ್ಚೆ ಮಾಡೋದಕ್ಕೆ ಪ್ರತಿನಿಧಿ ನಾವು ಕಳಿಸೋದು.
ಅಲ್ಲ, 100% ಇದು ಏನಾಗುತ್ತೆ, ಇದು ಈ ಥರ ಆಗಲ್ಲ.
ನಮ್ಮ ಸಮಸ್ಯೆಗಳನ್ನ ಚರ್ಚೆ ಆಗಿ
ಬಟ್ ನಾನು ಬಂದಾದ್ಮೇಲೆ ಬಹುಶಃ ಈ ಚುನಾವಣೆ ನಿಲ್ಲಿಸ್ತಾ ಇದ್ದೀನಿ, ಈ ಅಸೋಸಿಯೇಷನ್ ಚುನಾವಣೆ ನಿಲ್ಲಿಸ್ತಾ ಇದ್ದೀವಿ, ಅದಲ್ಲ. ಬಟ್ ಈ ಅಲ್ಲ, ನಾನೇನು ಹೇಳ್ತೀನಿ, ಈಗ ಬೆಳಗ್ಗೆಯಿಂದ ಹೋಗ್ತಿದ್ದೀನಲ್ವಾ, ಕೆಲವು ಪೇಸಲ್ಲಿ ಗೊತ್ತಾಗ್ತದೆ ಬಿಡಮ್ಮ ಕೋಟೆ ಹೆಸರಲ್ಲಿ ಇದೆ ಅಂದ್ಬಿಟ್ಟು, ಅದಲ್ವಾ? ಈಗ ನಾನು ಎಷ್ಟೇ ಆಯ್ತು ಸರ್ ನಮಸ್ಕಾರ ಆದ್ರೆ ನಮಸ್ಕಾರ ಸರ್ ಇರ್ಲಿ ಅಂತ, ಯಾಕೆ ಹೇಳಿ ಆಲ್ರೆಡಿ ಡಿಸೈಡ್ ಅವ್ರು ಯಾರು ಕೋಟ್ ಹಾಕ್ಬೇಕಂತ, ಆಯ್ತಲ್ವಾ? ಸೊ ಆಗೇನಾಗುತ್ತೆ, ಇನ್ನೊಬ್ರಿಗೆ ಇನ್ನೊಬ್ರು ತಂದು ಹಾಕುವಂಥ ಪ್ರಶ್ನೆ ನಿಮ್ಮಲ್ಲಿ ಬರ್ತದೆ ಅಂತ ಒಂದು ಮನೋಭಾವನೆ. ನಾನು ಬೆಳಗ್ಗೆ ಯಾರೋ ಒಂದು ಮಾನ್ಯ ಶ್ರೀ ಶಾಸಕರು ಪ್ಲಸ್ ಮಿನಿಸ್ಟ್ರು ಫೋನ್ ಮಾಡಿ, ನಿಮ್ಮ ಅಣ್ಣ ಅಂತ B.Ed ನಾನ್ಸಮ್ ಅವರು ಸ್ವಲ್ಪ ದಯವಿಟ್ಟು ಮಾತಾಡಿ ಅಂತಂದ್ರು. ಇವ್ರ ಹೆಸರು ಎಲ್ಲಿಗೆ ಹೋಗಿದ್ರೆ ವಿಧಾನಸೌಧ ಮಟ್ಟಕ್ಕೆ ಹೋಗ್ಬಿಟ್ಟು ಮಾತಾಡಿ ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟು, ಇದು ಯಾವ್ದ್ರ ನಾಲ್ಕು ಬಾಂಬ್ ಅನ್ಕೊಂಡೆ ನಾನು. ಹೇಳಿದ ನನ್ನ ಕರ್ತವ್ಯ ಬಿಟ್ಬಿಡಿ, ಅವ್ರು ಮಾಡೋ ತಪ್ಪು ಒಂದೇ, ನಾನು ಮಾಡೋ ತಪ್ಪು ಒಂದೇ, ತಪ್ಪು ತಪ್ಪೇ, ಫ್ಯಾಮಿಲಿದಲ್ಲಿ ಯಾರು ಮಾಡೋ ತಪ್ಪು ಆಗ್ತದೆ, ದಯವಿಟ್ಟು ಅದು ಬಿಟ್ಟು ಅದ್ರ ಬಗ್ಗೆ ಬಿಟ್ಬಿಡಿ ಅಂತಂದೆ. ನಾನು ಮತ್ತೆ ಫೋನ್ ಮಾಡಿ ಹೇಳಿದೆ, ಇಲ್ಲ ಸ್ವಲ್ಪ ನನಗೆ ಮನಸ್ತಾಪ ಇತ್ತು ಅಂದರೆ ನಾನು ನಿಮ್ಗೆ ಬೇಕಾಗಿದ್ದು ಬೇರೆಯವ್ರು ನಿಮ್ಗೆ ಬೇಕಾಗಿಲ್ಲ, ಬೇರೆ ಕ್ಯಾಂಡಿಡೇಟ್ ನಿಮ್ಗೆ ಬೇಕಾಗಿಲ್ಲ, ನಿಮ್ಮ ಶಾಸಕರು ಬೇಕು. 650 ಓಟ್ ಇದೆ ಇಲ್ಲಿ, 650 ಓಟಲ್ಲಿ ಏನಾದರೂ ಅಪ್ಪಿ ತಪ್ಪಿ 400 ಓಟೆ ತಗೊಂಬಿಟ್ರೆ RK ಹಿಡಿಯೋಕ್ಕಾಗಲ್ಲ ಅಂತಂದೆ. ರಾಮಕೃಷ್ಣ ಹೋಟ್ಲಲ್ಲಿ ಎಟ್ಲಮ್ಮ ಅದು ಎಟ್ಲಮ್ಮ ಅಂತ ಹೇಳ್ತಾನೆ. ಸೊ ಅದರಿಂದ ದಯವಿಟ್ಟು ಇದು ನನ್ನ ಮಾನ ಬರೆದ ಪ್ರಶ್ನೆ, ದಯವಿಟ್ಟು ನಾನು ಮುಂದೋಗ್ಬೇಕನ್ನ ಕಾಣಿಸ್ಕೋಕೆ ಶಿಕ್ಷಕರನ್ನ ನಾನು ಒಂದು ಮನವಿ ಮಾಡ್ತೀನಿ. ಒಬ್ಬ ಶಾಸಕರ ಜೊತೆಗೆ ಒಬ್ಬ MLC ಜೊತೆಗೂಡಿದ್ರೆ ಒಂದು ಅಭಿವೃದ್ಧಿ ಕೆಲಸಕ್ಕೆ ಒಳ್ಳೇದಾಗುತ್ತೆ. ಈಗಾಗಲೇ ಜಿಲ್ಲೆಯವರು ಆಗಲೇ 3 ಸರಿ ಶಾಸಕರಾಗಿದ್ದಾರೆ. ಸೊ ಬಂದೇ ಬರುತ್ತೆ. ನಾನೊಂದು ಒಂದು ಒಬ್ಬ ದೊಡ್ಡ ವ್ಯಕ್ತಿ ಒಂದು ಮಾತು ಕೊಟ್ಟಿದ್ದಾರೆ, ಏನಂತಂದರೆ ಇವಾಗ ಏನು ನೀವು ವೋಟಿಂಗ್ ತೊಗೊಂಡಿದ್ಯಾ, ನೆಕ್ಸ್ಟು ವೋಟಿಗೆ ನಿಂತಾಗ ನಿನಗೆ ಆಂಟಿ ವೋಟ್ 10% ಬೀಳುತ್ತೆ ಅಂತ ಹೇಳಿದ್ದಾರೆ, ನಿನ್ನ ವಿರುದ್ಧವಾಗಿ 10% ವೋಟು ಬೀಳುತ್ತೆ ಅಂತ ಹೇಳಿದ್ದಾರೆ. ಯಾಕೆ ಹೇಳಿ?
ಆಸ್ ಎ ಕಾಮನ್ ಒಬ್ಬ ವ್ಯಕ್ತಿ ಗ್ಯಾರಂಟಿ ಒಂದು 2-3 ವರ್ಷ ಗೆದ್ದವನಂತಂದ್ರೆ ಮೂರನೇ ಟರ್ಮ್ಗೆ ಹೋದಾಗ ಆಂಟಿ ಆಕ್ಟಿವಿಟೀಸ್ ಆಗಿ 10% ಬಿದ್ದೇ ಬೀಳ್ತದೆ. ಕಾಮನ್ ಮಾತಾಡೋಣ, ಬಿದ್ದೇ ಬೀಳ್ತದೆ. ಒಂದು ವ್ಯಕ್ತಿ ಫೋನ್ ಎದ್ದೇ ಇರ್ಬೋದು, ಹೇಳಿದೆ ಕೆಲಸ ಮಾಡದೇ ಇರ್ಬೋದು, ಇಲ್ಲ ವಿರುದ್ಧವಾಗಿರ್ಬೋದು, ರಾ ಸುತ್ತಮ್ಮ ಸುತ್ತಮ್ಮ ಅನ್ಕೊಳ್ಳೋದು ಕಾಮನ್ ಆಗಿ ಬಂದಿರ್ತದೆ. ಸೊ ಅದರಿಂದ ತಾವೆಲ್ಲ ದೊಡ್ಡ ಮನ್ಸು ಮಾಡಿ ನಮ್ಮ BJP ಅಭ್ಯರ್ಥಿ, ನಮ್ಮ JDS ಅಭ್ಯರ್ಥಿ YN Narayanaswamy ಅವ್ರನ್ನ ದಯವಿಟ್ಟು ಗೆಲ್ಸ್ಕೊಡ್ಬೇಕಂತ ಮನವಿ ಮಾಡ್ತೀನಿ. ನಾನೊಂದೊಂದು ಮಾತು ಕೊಟ್ಟಿದ್ದೀನಿ. ಈಗಾಗಲೇ ಏನು ಡಿಸ್ಕಷನ್ ನಡೀತಾ ಇದೆ, ನನಗೆ ಮನವಿ ಬಂದಿದೆ. ಮುಂದಿನ ವರ್ಷಗಳಲ್ಲಿ ಕೂಡ ಶಾರದಾ ವಿದ್ಯಾಸಂಸ್ಥೆಗಳಲ್ಲಿ ಕೂಡ ನಮ್ದು ಏನು ನರ್ಸಿಂಗ್ ಸ್ಟಾರ್ಟ್ ಮಾಡ್ಬೇಕಂತ ಏನು ನಮ್ಮ ಥಾಟ್ಸ್ ಬಂದಿದೆ. ಖಂಡಿತವಾಗ್ಲೂ ನಾನು ಕೈ ಜೋಡಿಸಿ ನರ್ಸಿಂಗ್ ಸ್ಟಾರ್ಟ್ ಮಾಡಲಿಕ್ಕೆ ವ್ಯವಸ್ಥೆನ ಮಾಡ್ತಾ ಇದ್ದೀನಿ. ನರ್ಸಿಂಗ್ ಕಾಲೇಜ್ನ ಸ್ಟಾರ್ಟ್ ಮಾಡೋಕ್ಕೆ ನಾನು ಕೂಡ ಒಂದು ಭಾಗವಾಗಿ ಬರ್ತಾ ಇದ್ದೀನಿ ನರ್ಸಿಂಗ್ ಸ್ಟಾರ್ಟ್ ಮಾಡಲಿಕ್ಕೆ. ಸೊ ಮುಂದಿನ ವರ್ಷಗಳಲ್ಲಿ ನಮ್ಮ ಕಾಲೇಜಲ್ಲಿ ನರ್ಸಿಂಗ್ ಸ್ಟಾರ್ಟ್ ಮಾಡಿ, ಸೊ ನನ್ನ ಅಂತಂದ್ರೆ 2 ರೂಮ್ ಹಾಕಿದ್ದೀನಿ. ಈ 12, 13ನೇ ತಾರೀಕಾದ್ರೆ ಗುದ್ಲಿ ಪೂಜೆ ಮಾಡ್ಕೊಡ್ತೀನಿ, ಅದಲ್ವಾ, ಎಲ್ಲ ವ್ಯವಸ್ಥೆನ ಮಾಡ್ಕೊಡ್ತೀನಿ. ನಾನು ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಔದಾರ್ಯ ನನಗಿಲ್ಲ. ಬಟ್ ಒಬ್ಬ ಶಾಸಕನಾಗಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ನಿಮ್ಮ ಹತ್ರ ಹೇಳ್ಕೊಳಕ್ ಬಂದಿದ್ದೀನಿ. ದಯವಿಟ್ಟು ಆಚೆ ಯಾರು ಹೆಂಗೆ ಅಂತ ನನಗೆ ಗೊತ್ತೇ, ಒಳಗಡೆ ನಾನು ನಿಮ್ಮ ಮನವಿ ಮಾಡ್ತಿದ್ದೀನಿ. ದಯವಿಟ್ಟು YN Narayanaswamy ಅವರಿಗೆ ವೋಟ್ ಮಾಡಿ. ಯಾಕಂದ್ರೆ ನಾನು ಅತಿ ಹೆಚ್ಚು ಒಬ್ಬ ಶಾಸಕನಾಗಿ ವೋಟ್ ತಗೊಂಡಿಲ್ಲ ಅಂತಂದ್ರೆ ನನಗೆ ನನ್ನ ನೆಕ್ಸ್ಟ್ ಹೋಗ್ತಕ್ಕಂಥ ದಾರಿಯಲ್ಲಿ ಎಲ್ಲೋ ಒಂದ್ ಕಡೆ ನನಗೆ ಎಡವಟ್ಟಾಗೋ ಚಾನ್ಸಸ್ಸು ಇದ್ದಾವೆ. ಸೊ ಅದರಿಂದ ತಾವುಲೆಲ್ಲ YN Narayanaswamy ಅವರಿಗೆ ಒಂದಾಕೋ ಮುಖಾಂತರವಾಗಿ ದಯವಿಟ್ಟು ಯಾರು ಅಡ್ಡ ಹಾಕ್ಬೇಡಿ, ಯಾರು ಅಡ್ಡ ಹಾಕ್ಬೇಡಿ, ಒಂದು ಹಾಕೋ ಮುಖಾಂತರವಾಗಿ ಅವ್ರನ್ನ ಗೆಲ್ಸ್ಕೊಡ್ಬೇಕಂತ ನಾನು ಕೇಳ್ತೀನಿ. ಸೊ ನಿಮ್ದೇನೇ ಸಮಸ್ಯೆ ಇದ್ರೆ ಕೂಡ ನಾನು ಅವ್ರನ್ನ ಇಟ್ಕೊಂಬರ್ತೀನಿ, ನಾನು ಕರ್ಕೊಂಬರ್ತೀನಿ. ನಮ್ಮ ಸಮಸ್ಯೆಗಳ ಬಗೆಹರಿಸ್ಕೊಂಡ, ನಮ್ಮ ಸಮಸ್ಯೆಗಳ, ನಿಮ್ಮ ಶಿಕ್ಷಕರ ಒಂದು ಇದರಲ್ಲಿ ಏನೇನು ಸಮಸ್ಯೆಗಳಿದೆ ಅಂತ ನಿಮ್ಮನ್ನು ಕೂಗ್ಲಿಕ್ಕೆ ಒಬ್ಬ ಶಾಸಕರನ್ನ ವಿಧಾನಸಭೆ ಕಳಿಸ್ಕೊಡ್ತಿದ್ದೀರಾ, ವಿಧಾನ ಪರಿಷತ್ ಕಳಿಸ್ಕೊಡ್ತಿದ್ದೀರಿ. ಅದು ಒಳ್ಳೇದಾಗ್ಲಿ, ಆಯ್ಕೆ ಒಳ್ಳೇದಾಗ್ಲಿ ಅಂತ ನಾನು ಮಾಡ್ತೀನಿ. ಈ ವಿಚಾರದಲ್ಲಿ ರಾಜಕಾರಣ ಮಾಡಿ ಸೊ ನಾವು ಇದು ಮಾಡೋದು ಬೇಡ. ಸೊ ಯಾಕೋ ಎಲ್ಲೋ ಬಂದಿರತಕ್ಕಂಥ ವ್ಯಕ್ತಿನ ಗೆಲ್ಸೋದ್ರಿಂದ ನಮ್ಮ ಜಿಲ್ಲೆಗೆ ಇನ್ನೊಂದು ಅವಕಾಶ ಕೊಟ್ಟರೆ ಒಳ್ಳೇದು ಅಂತ ನನ್ನ ಭಾವನೆಯಾಗಿ ಅಧ್ಯಕ್ಷರಿಗೆ ಮತ್ತು ಎಲ್ಲ ಅವರ ಸಂಸ್ಥೆಯ ಒಂದು ಒಂದು ಇದಕ್ಕೆ ಒಂದು ಆಡಳಿತ ಮಂಡಳಿಗೆ ಮನವಿ ಮಾಡ್ತೀನಿ, ನಿಮಗೂ ಮನವಿ ಮಾಡ್ತೀನಿ. YN Narayanaswamy vote ಕೊಡಿ ಅಂತ ಕೇಳ್ತಾ ಇದ್ದೀನಿ. Thank you.